ಅರಿಯದೆ ಬಿದ್ದಿದೆ ಬಾವ ಕುರುಡರ ಕುರುಕುಲ ದೇವ.
ನಿನ್ನ ಸ್ವರ ಆಗಬಹುದು ಪುಣ್ಯ.
ಅವಳ ಸ್ವರ ಇದು, ನಂದಲ್ಲ. ಹೆಂಡತಿ ಹೇಳಿರ್ಬೋದು, ನಾನು ಹೇಳಿದ್ದೇನೋ?
ನಿನಗೆ ಹೆಂಡತಿ ಹೇಳಿದ್ದಾಗುದಿಲ್ವಾ?
ಈಗ ಹೆಂಡತಿ ಹೇಳಿದ್ದನ್ನು ನಾನು ಕೇಳ್ತೇನೆ ಅಂತ ಏನೂ ಇಲ್ಲ.
ಹಾ ಹಾ
ನಿನ್ನಾಗಲ್ಲ ನಾನು ನಾನು ಹೆಂಡತಿ ಹೇಳಿದ್ದನ್ನು ಕೇಳ್ತೇನೆ ಅಂತ ಏನೂ ಇಲ್ಲ.
ನೀಗ ಯಾರು ಹೇಳಿದ್ ಕೇಳುದು?
ನಾನು ನಾನು ಹೇಳಿದ್ದನ್ನೇ ಕೇಳುದು, ನಾನು ಹೇಳಿದ್ದನ್ನೇ ಕೇಳ.
ತೊಡೆಗೆ ಕ್ಷೇಮವೇ
ಈಗ ನನ್ನ ತೊಡೆಗೆ ಕ್ಷೇಮ ಆದ್ರೆ ಅವರಿಗೇನು?
ಕೇಳಿದ್ದು
ಈಗ ಒಬ್ಬನನ್ನು ಕೇಳುವುದಾಗ ನಿಮ್ಮ ತೊಡೆ ಸರಿ ಉಂಟಾ ಅಂತ, ನಿಮ್ಮ ತಲೆ ಸರಿ ಉಂಟಾ ಅಂತ ಕೇಳಿದ್ರೆ ಸರಿ.
ಅಲ್ಲ. ಅವನು ರಾಜಸೂಯದ್ವಾರ ಮುಗಿದ ಮೇಲೆ ನಿನ್ನಪ್ಪನಿಂದ ದ್ಯೂತಕ್ಕೆ ಕರೆ ಬಂದ ಕಾಲಕ್ಕೆ ಧರ್ಮರಾಯ ತನ್ನ ತಮ್ಮಂದಿರನ್ನು ಕೂಡಿಕೊಂಡು ದ್ಯೂತಕ್ಕಾಗಿ ಅಲ್ಲಿವರೆಗಾಗಿ ಬಂದ.
ಆ ಆ ಹ್ಞೂ ಆ ಅ
ನಿನ್ನ ಮಾತಿನಂತೆಯೇ ದ್ಯೂತಕ್ಕೆ ಏನಾದರೂ ಒತ್ತೆಯನ್ನು ಇಟ್ಟದ್ದೇ ಹೌದು ಅಂತಾದ್ರೆ ಆಟದಲ್ಲಿ ಕುತೂಹಲ ಹೆಚ್ಚಾಗ್ತದೆ ಎನ್ನುವ ನಿನ್ನ ಮಾತಿಗೆ ಒಪ್ಪಿ ತನ್ನ ಸರ್ವಸ್ವವನ್ನ ಕಳೆದುಕೊಂಡು ತಮ್ಮಂದಿರನ್ನು ಹೆಂಡತಿಯನ್ನು ಸರ್ವಸ್ವವನ್ನ ಕಳೆದುಕೊಂಡ ಕಾಲಕ್ಕೆ ನಿನ್ನಪ್ಪನ ಅನುಗ್ರಹ ಆಶೀರ್ವಾದದ ಫಲರೂಪವಾಗಿ ಮೂರು ವರಗಳ ರೂಪದಲ್ಲಿ ಕಳೆದುಕೊಂಡಂತಹ ಅವರ ಆಯುಧವನ್ನು ಜೊತೆಗೆ ಅವರ ಸ್ವತಂತ್ರತೆಯನ್ನು ಎರಡು ವರವನ್ನು ಕೇಳಿದ ಕಾಲಕ್ಕೆ ಕ್ಷಾತ್ರಿಯಾಣಿಯಾದವಳು ಮೂರನೇ ವರವನ್ನು ಕೇಳಬಾರದು ಎನ್ನುವಂಥ ಉದ್ದೇಶಕ್ಕೆ ಬಿಟ್ಟ ಕಾಲಕ್ಕೆ ಕುಂದು ಕಳೆಗಳನ್ನು ಮರೆತು ಕಳೆ ಮಗಳೇ ಅಂತ ನಿಮ್ಮ ಅಪ್ಪ ಹೇಳಿದಾಗ, ಮರೆತನಾಗಲೇ ಮಾವ ಅಂತ ಇವಳು ಹೇಳಿದಾಗ, ಏನನ್ನೆಲ್ಲ ಕಳೆದುಕೊಂಡಿದ್ದೀರೋ ಮತ್ತಷ್ಟನ್ನು ನಿಮಗೆ ಹಿಂತಿರುಗಿಸುತ್ತೇನೆ, ನೀವಿಂದ್ರಪ್ರಸ್ಥವನ್ನ ಸೇರಿಕೊಳ್ಳಿ ಅಂತ ಹೇಳಿದ ಕಾಲಕ್ಕೆ ಮರೆತು ಪಾಂಡವರೆಲ್ಲ ಇಂದ್ರಪ್ರಸ್ಥಕ್ಕೆ ಹೋಗುವ ಕಾಲಕ್ಕೆ ಪಥಮಧ್ಯದಲ್ಲಿ ಮತ್ತೆ ಅವರನ್ನ ಹಿಂದೆ ಕರೆಸಿ ದ್ಯೂತವನ್ನಾಡಿದವರು ನೀವು.
ಅ ಅ ಹ್ಞೂ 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 ಆ ಹ್ಞೂ
ದ್ಯೂತವನ್ನಾಡುವ ಕಾಲಕ್ಕೆ ಯಾರ್ಯಾರದ್ದು ಎಷ್ಟೆಷ್ಟು ಉಂಟು ಉಂಟು ಅಂತ ಶಕುನಿ ಹೇಳಿ ಆಟ ಪ್ರಾರಂಭಿಸುವ ಪೂರ್ವದಲ್ಲಿ ಈ ಆಟದಲ್ಲಿ ಸೋತವರು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಪಟ್ಟಣದಲ್ಲಿ ಅಜ್ಞಾತವಾಸ, ಹದಿಮೂರು ವರ್ಷವನ್ನ ಕಳೆದು ಹದಿನಾಲ್ಕು ವರ್ಷಕ್ಕೆ ಪುನಃ ಪುನಃ ಪ್ರವೇಶ ಪ್ರವೇಶವನ್ನು ಮಾಡಬಹುದು, ಪುರವನ್ನು ಹೋಗಬಹುದು ಎನ್ನುವ ನೀತಿಯನ್ನ ಆಟದ ಪೂರ್ವದಲ್ಲಿಯೇ ನಿಬಂಧನೆ ಮಾಡಿಕೊಂಡ ಕಾರಣ ಹನ್ನೆರಡು ವರ್ಷಗಳ ವನವಾಸ, ಪಟ್ಟಣದಲ್ಲಿ ಒಂದು ವರ್ಷದ ಅಜ್ಞಾತವಾಸವನ್ನು ಪೂರೈಸಿದಂತ ಅವರು ಪುರಕ್ಕೆ ಹೋಗುವುದಕ್ಕೆ ಸಿದ್ಧರಾಗಿ ನಿಂತ ಕಾಲಕ್ಕೆ ಶತಾನಂದರನ್ನು ಕಳುಹಿಸಿ ಪುರಕ್ಕೆ ಹೋಗಬಹುದೇ ಅಂತ ಕೇಳಿದಾಗ ಧರಣಿಯಂ ಪಾರ್ಥಿವರು ಸೋತ ಮೇಲರಿಗಳಂ ತುರದಿ ಜಯಿಸಿಕೊಂಬುದು ನ್ಯಾಯ ಅಂತ ನೀನೇ ಆಡಿದಂತಹ ಮಾತು.
ಹ್ಞೂ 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 ಆ ಹ್ಞೂ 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 ಆ ಹ್ಞೂ ಹ್ಞೂ ಅ ಆ ಹ್ಞೂ
ಹದಿಮೂರು ವರ್ಷದ ಹಿಂದೆ ಹಾಗಿರ್ಲಿಲ್ಲ, ಹದಿಮೂರು ವರ್ಷ ಕಳೆದ ಮೇಲೆ ಪುರವನ್ನು ಹೋಗಬಹುದು ಅಂತ ಹೇಳಿದಾಗ ಹದಿಮೂರು ವರ್ಷದ ಹಿಂದೆ ಇಲ್ಲದ ನಿಬಂಧನೆಯನ್ನ ಹದಿಮೂರು ವರ್ಷದ ನಂತರ ನೀನು ಹೇರುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹ್ಞೂ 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 ಆ ಹ್ಞೂ
ಸಂಜೆಯ ಮುಖಾಂತರವಾಗಿ ಕೊಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀರಮಣ ರಹಿತ ಎನ್ನುವಂತ ಮಾತಿಗೆ ಒಪ್ಪಿ ಇಲ್ಲಿಯವರೆಗೆ ಬಂದವನು ನಾನಿದ್ದೇನೆ.
ಹ್ಞೂ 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 ಹ್ಞೂ
ಅಂದು ಕೊಟ್ಟ ಮಾತಿನಂತೆಯೇ ಪಾಂಡವರದ್ದಾದಂತಹ ದಾಯಭಾಗವನ್ನು ನೀನು ಕೊಟ್ಟೆ ಅಂತಾದ್ರೆ ಇನ್ನಾದರವರು ಬಂದು ತಂದೆಗೆ ಬಂದಂತ ನನ್ನ ಮಾತಿಗೆ ಒಪ್ಪಿ ಅವರ ದಾಯಭಾಗವನ್ನ ಅವರಿಗೆ ಕೊಟ್ಟದ್ದೇ ಹೌದು ಅಂತಾದ್ರೆ ಇನ್ನಾದರವರು ಬಂದು ನಿನ್ನೊಡನೆ ಮುನ್ನಿನಂತಿರ್ಪೆವೆಂದು.
ಆದರೆ ಹ್ಞೂ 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 ಹ್ಞೂ
ಮುನ್ನಿನಂತೆ ಅಂತ ಹೇಳಿದ್ರೆ ಉಳಿದ ಪ್ರಕರಣಕ್ಕಿಂತ ಧರ್ಮರಾಯ ರಾಜಸೂಯ ರಾಜಸೂಯಾದ್ವರ ಮಾಡುವ ಕಾಲಕ್ಕೆ ಭಾಂಡಾರದ ಬೀಗದ ಕೈಯೇ ನಿನ್ನಲ್ಲಿತ್ತಂತೆ.
ಹ್ಞೂ ಹೌದು ಹೌದು.
ಹೌದಾ? ಆ ಒಂದು ಅನ್ಯೋನ್ಯತೆಯ ಸಂದರ್ಭವನ್ನ ಕ್ಷಣವನ್ನ
ಅದು ನನಗೆ ಗೊತ್ತಾಗಿದೆ, ಬೀಗದ ಕೈ ನನ್ನಲ್ಲೇ ಕೊಟ್ಟದ್ದು ಯಾಕೆ ಅಂತ.
ಹ್ಮ್
ನನಗೆ ನಿದ್ದೆಯೇ ಬರಬಾರ್ದು ಅಂತ.
ಅಲ್ಲ, ನಿನ್ನ ಮೇಲೆ ಅಷ್ಟು ಅಭಿಮಾನ, ತಮ್ಮ ಎನ್ನುವ ಭಾವ ಉಂಟು ಅಂತ.
ಅಭಿಮಾನ ಅಲ್ಲ ಅದು, ಅವರಿಗೆ ಎಷ್ಟು ಸಂಗ್ರಹ ಆಗಿದೆ ಅಂತ ಸರೀ ಕೌರವನಿಗೆ ಲೆಕ್ಕ ಇರಲಿ ಅಂತ.
ಹಾ ಹಾ
ಅವನ ಭಂಡಾರದಲ್ಲಿ ಎಷ್ಟು ಉಂಟು, ನಮ್ಮ ಭಂಡಾರದಲ್ಲಿ ಎಷ್ಟು ಉಂಟು, ಅವನು ನಿದ್ದೆ ಕೆಡ್ಲಿ, ಅವನಿಗೆ ನಿದ್ದೆ ಕೆಟ್ಟಾದರೂ ರೋಗ ಬರಲಿ ಅಂತ.
ಹ್ಮ್ ಹಾ ಹ್ಮ್ ಹ್ಮ್ ಒಂದು ರಾಜಸೂಯ ಮಾಡುವ ಕಾಲಕ್ಕೆ ಅವ ಚಕ್ರವರ್ತಿ ಆಗುವ ಆಸೆಯಿಂದ ಹೊರಟಿದ್ದಾನಂತ ನೀ ಆಕ್ಷೇಪ ಮಾಡಿದ್ರು.
ಹ್ಮ್ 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 ಹ್ಮ್
ಕೊನೆಗೆ ಐಕ್ಯ ಮತದಿಂದ ಒಮ್ಮತದಿಂದ ರಾಜಸೂಯಾದ್ವರದಲ್ಲಿ ನೀವೆಲ್ಲರೂ ಒಟ್ಟಿಗೆ ಕಾಲವನ್ನು ಕಳೆದದ್ದನ್ನು ನೆನಪಿಸಿಕೊಳ್ತಾ ಇದ್ದಾನೆ.
ಆ ಹ್ಮ್
ಮುನ್ನಿನಂತಿರ್ಪವೆಂದು ಎನ್ನ ನಿಲ್ಲಿಗೆ ಸಂದಿಗೆ ಕಳುಹಿಸಿದವನು ಅವನಿದ್ದಾನೆ.
ಹ್ಮ್ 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 ಅಲ್ಲಲ್ಲ, ಅಷ್ಟು ಮುಂದುವರಿಲಿಕ್ಕೆ ಆಗುವುದಿಲ್ಲ.
ಹಾಗಾಗಿ ನೀನಿದಕ್ಕೆ ಒಪ್ಪು. ಹಾ ಯಾಕೆ?
ಈಗ ಇದರಲ್ಲಿ ನೀನು ಹೇಳಿದ್ದರಲ್ಲಿ ಕೆಲವು ನಮಗೆ ಹೇಳಲೇಬೇಕಾದ ಕೇಳಲೇಬೇಕಾದ ಅಂಶಗಳು ಉಂಟು.
ಹ್ಮ್ ಯಾವುದು?
ಈಗ ರಾಜಸೂಯಾಧ್ವರದಲ್ಲಿ ನಾವು ಒಟ್ಟಿಗೆ ಇದ್ದೆವು.
ಹ್ಮ್ ಹೌದು.
ಅದರ ಕೊನೆಯ ಪುಟದಲ್ಲಿ ಏನಾಗಿದೆ?
ಏನಾಗಿದೆ?
ನನ್ನನ್ನವರು ನೋಡಲಿಕ್ಕೆ ಆಚೆ ಈಚೆ ಕರ್ಕೊಂಡು ಹೋದ್ರು.
ಹ್ಮ್ ಏನಾಯ್ತು?
ಏನಾಯಿತು? ಬಾಗಿಲಿದ್ದಲ್ಲಿ
ಬಾಗಿಲಿರ್ಲಿಲ್ಲ.
ಬಾಗಿಲು ಅಂತ ಗ್ರಹಿಸಿದಲ್ಲಿ ಬಾಗಿಲಿರಲಿಲ್ಲ.
ಹ್ಮ್ ಬಾಗಿಲಿರ್ಲಿಲ್ಲ, ಇರಲಿಲ್ಲ.
ಉಂಟು ಇಲ್ಲ, ಇಲ್ಲ ಉಂಟು, ಉಂಟು ಇಲ್ಲ, ಹೀಗೆ ಆಯಿತು.
ಅದು ಮಯಮಂಟಪ, ಮಾಯೆಯಿಂದ ಕೂಡಿತ್ತು.
ಹೌದಾ? ನೀರಿದ್ದ ಜಾಗದಲ್ಲಿ ನೀರಿಲ್ಲ ಅಂತ ಎಣಿಸಿದ ಜಾಗದಲ್ಲಿ
ನೀರಿರ್ಲಿಲ್ಲ, ನೀರಿದ್ದಿತ್ತು.
ಎಡಬಲದ ಬದಿಯಿಂದ ಯಾರಿದ್ದದ್ದು?
ಹ್ಮ್ ಹ್ಮ್
ಭೀಮಾರ್ಜುನ. ನಾನು ಬಿದ್ದು ಎದ್ದು ಹೊಡೆತಾಡುವ ಕಾಲಕ್ಕೆ ಅವರು ನನ್ನನ್ನು ಕೈಕೊಟ್ಟು ಎಬ್ಬಿಸುವಾಗ ಒಂದು ಸುಹೃದರಾಗಿ, ಒಂದು ಮನೆಯವರಾಗಿ ನನ್ನ ಬಗ್ಗೆ ಅನುಕಂಪ ತಾಳಬೇಕೋ ದುರಾಗ್ರಹ ತಾಳಬೇಕೋ?
ಹ್ಮ್ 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 ಅನುಕಂಪ ತಾಳಬೇಕು.
ಆ ದ್ರೌಪದಿ ಇದ್ದಾಳಲ್ಲ ಕೃಷ್ಣೆ, ಅವಳು ಏನು ಹೇಳಿದಳು?
ಹ್ಮ್ ಹ್ಮ್ ಏನು ಹೇಳಿದ್ಲು?
ಅರಿಯದೆ ಬಿದ್ದಿದೆ ಬಾವ ಕುರುಡರ ಕುರುಕುಲ ದೇವ.
ಇನ್ನು ಸ್ವರ ಆಗಬಹುದು ಪುಣ್ಯ.
ಅವಳ ಸ್ವರ ಇದು, ನಂದಲ್ಲ, ಅವಳ ಸ್ವರ, ಅನುಕರಣೆ ಅಷ್ಟೇ.
ಹಾ ಹಾ
ಏನು ಅವಳ ನಾಲಿಗೆಗೆ ದನ ಮೆಟ್ಟಿದ
ಹ್ಮ್ ದನ ಮೆಟ್ಟಿದ್ರೆ ಹೇಳಲಿಕ್ಕೆ ಆಗುದಿಲ್ಲ.
ಹಾಗೆ ಹೇಳಿದ್ರು.
ಹಾ ಹಾ
ಅವಳಿಗೆ ಕಣ್ಣು ಕಾಣುವುದಿಲ್ವ ನಾನು ಬಿದ್ದದ್ದು ಯಾಕೆ ಅಂತ?
ಹಾ ಹೌದು.
ಮಯನ ಮಂಟಪ ಅಲ್ವಾ, ನಾನು ಯಾರು ಅವಳಿಗೆ?
ಯಾರು?
ಭಾವ ಅಲ್ವಾ?
ಹೌದು, ಬಾವ.
ಆ ಭಾವನನ್ನು ತಮಾಷೆ ಮಾಡುವುದು ಅಂತ ಹೇಳಿದ್ರೆ ಆಗ ಎಂಥದ್ದು ಭಾವ ಬೀಳುವುದು?
ನೀನು ಬಾವ ಬೀಳ್ತೀಯ ಅಂತ ಗೊತ್ತಾಗಿಯೇ ತಮಾಷೆ. ಹಾ
ಕುರುಡರ ಕುರುಕುಲ ದೇವ, ನಾನು ಕುರುಡನ?
ಹೌದು, ಅಲ್ಲ ನನ್ನ ಅಪ್ಪ.
ನನ್ನ ಅಪ್ಪ ಕುರುಡಾದ್ರೆ ಅಲ್ಲಿ ಹುಟ್ಟಿದವರೆಲ್ಲ ಕುರುಡರು ಅಂತ ಲೆಕ್ಕವ ಬಿಡು.
ಹ್ಮ್ ಅದಾಗುದಿಲ್ಲ.
ಅಲ್ಲಿಂದ ನಮಗೆ ಮತ್ಸರ ಹುಟ್ಟಿದೆ.
ಹ್ಮ್ ಹ್ಮ್
ಒಂದು ಸರಿಯಾದದ್ದಕ್ಕೆ ಸರಿ ಇಲ್ಲದಾಗುವುದಕ್ಕೆ ಕಾರಣ ಹೇಳಿದ್ದು ನಾನು.
ಸರಿ, ಅದಕ್ಕೆ ಪ್ರತೀಕಾರ ತೀರಿಸಿಕೊಂಡಾಯ್ತು.
ಈ ಈಗ ಹದಿಮೂರು ವರ್ಷ
ನೀವು ನಿಮ್ಮಪ್ಪ ಕೊಟ್ಟ ಕಾಲಕ್ಕೆ ಹೋಗುವಾಗ ಒಂದು ದನದ ಹಿಂದೆ ಹೋಗ್ತಾ ನೀವು ಪ್ರತೀಕಾರ ತೀರಿಸಿಕೊಂಡಿದ್ದೀರಿ.
ಅದು ಪ್ರತೀಕಾರ ಅಲ್ಲ, ಅದು ನನ್ನ ಎಣಿಕೆಯಂತೆ ಆಗದೇ ಇದ್ರೆ, ಎಣಿಕೆಯಂತೆ ಆಗುವಲ್ಲಿ ಕೌರವ ಏನ್ ಬೇಕಾದರೂ ಮಾಡ್ತಾನೆ, ಅದು ಪ್ರತೀಕಾರ ಅಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮಗೆ ಸಿಕ್ಕಬೇಕು ಎನ್ನುವ ನಮ್ಮ ಯೋಚನೆ ಯೋಜನೆ ಏನುಂಟು ಅದು ನಮ್ಮ ಅಪ್ಪ ಔದಾರ್ಯದಿಂದ ಕೊಟ್ಟಾಗ ಅಡಿಮೇಲಾಯಿತು.
ಹ್ಮ್ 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 ಹಾ ಆ ಒಂದು ಮಾತಿಗೆ ಮತ್ತೆ ಮತ್ತೆ ಪ್ರತೀಕಾರ.
ಅದನ್ನು ಮತ್ತೆ ಪಡೆಯುವುದಕ್ಕೆ ಅದು ಪ್ರತೀಕಾರ ಅಲ್ಲ. ಪ್ರತೀಕಾರ ಇನ್ನುಂಟು, ಅದಾಗಲಿಲ್ಲ. ಈಗ ನಮ್ಮಪ್ಪ ನಮ್ಮಪ್ಪ ಕುಂದು ಕಳೆಯನ್ನು ಮರೆತು ಕಳೆ ಮಗಲೇ, ಏನೋ ಅಪಶಕುನ ಕಾಣ್ತಾ ಉಂಟು, ನಿನ್ನ ಗಂಡಂದಿರು ಮಾಡಿದಂತಹ ಪ್ರತಿಜ್ಞೆ ಇರಬಹುದು, ಏನೋ ಒಂದು ಭೀತ ಕಾರಣವಾದಂತಹ ವಿಷಯ ಇರಬಹುದು, ಅದನ್ನೆಲ್ಲ ಮರೆತು ಕಳೆ, ನಿನಗೆ ನಾ ಕೊಡ್ತೇನೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹೌದು. ಹಾ ಹ್ಮ್ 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 ಹ್ಮ್
ಅದನ್ನು ಸ್ವೀಕರಿಸಿದ ದ್ರೌಪದಿ ಅದನ್ನು ಮರೆಯಬೇಕೋ ಬೇಡವಾ?
ಹ್ಮ್ ಮರಿಬೇಕು.
ಮುಡಿ ಕಟ್ಟಿದ್ದಾಳ ಅವಳು.
ಮುಡಿ ಕಟ್ಟುವ ಹಾಗಿಲ್ಲಲ್ಲ, ರಜಸ್ವಲೆ ಅಲ್ವ ಅವಳು.
ಯಾಕೆ?
ಬರಲೆಂತು ನಾ ಸಭೆಗೆ ಪುಷ್ಪವತಿ ಇದ್ದೇನೆ ಮಗನೇ ಅಂತ ದುಶ್ಯಾಸನಲ್ಲಿ ಹೇಳಿಲ್ವಾ?
ಹೌದು.
ಹೌದು, ಆದ್ರಿಂದ ಕಟ್ಟಲಿಲ್ಲ.
ಹ ಈಗ ಈಗ ಹ
ಇಂದ್ರಪ್ರಸ್ಥಕ್ಕೆ ಹೋಗಿ ಇಂದ್ರಪ್ರಸ್ಥಕ್ಕೆ ಹೋಗಿ ತಾನು ಕಟ್ಟುವ ವ್ಯವಸ್ಥೆಯನ್ನು ಮಾಡಿಕೊಳ್ತಾ ಇದ್ಲು. ಹೋಗ್ಲಿಕ್ಕೆ ನೀವು ಬಿಡ್ಲಿಲ್ಲ ಅಲ್ಲ, ಮಧ್ಯದಿಂದ ಹಿಂದೆ ಕರೆದದ್ದಲ್ಲ.
ಅಲ್ಲಲ್ಲ, ಅದು ಅದು ಎರಡನೇ ದ್ಯೂತ.
ಹೌದು.
ನಾನು ಪ್ರಾರಂಭದ ದ್ಯೂತದ ಲೆಕ್ಕ ಉಳಿದದ್ದನ್ನು ಹೇಳುವುದು.
ಹ್ಮ್
ಪ್ರಾರಂಭದ ದ್ಯೂತದಲ್ಲಿ ಅವಳಿಗೆ ನಮ್ಮಪ್ಪ ಕೊಡುವ ಹೊತ್ತಿನಲ್ಲಿ ಕೇಳಿದ ಮಾತನ್ನು ಅವಳು ಈಡೇರಿಸಿಯೇ ಕೇಳುವುದಕ್ಕೆ ಹಕ್ಕುದಾರಳು ಹೌದು ಅಂತ ಇದ್ರೆ ಆ ಮುಡಿಯನ್ನು ಅವಳು ಕಟ್ಟಬೇಡುವ?
ಹ್ಮ್ ಹಾ ಕಟ್ಟಬೇಕು.
ಕಟ್ಟಲಿಲ್ಲಲ್ಲ.
ಈಗ ಅವಳು ಇಲ್ಲಿಂದ ಹೋಗುವ ಕಾಲಕ್ಕೆ ಮರೆತ ನೆಲೆ ಮಾಮ, ನಿಮ್ಮ ತಲೆಯಲ್ಲಿ ಅದೊಂದು ಬಂತು ಅಂತ ಅದನ್ನು ನಾನು ಮರೆತಿದ್ದೇನೆ ಅಂತ ಹೇಳುವ ಕಾಲಕ್ಕೆ ಅವಳು ಮುಡಿ ಕಟ್ಟದೇ ಇದ್ದದ್ದು ಅಥವಾ ಅವಳನ್ನು ಮೊದಲು ಪಚಾರಿಸಿದ್ದು.
ಆ ಆ ಆ ಸರಿ. ಆ ಆ
ಹ್ಮ್
ಆ ಗಂಧರ್ವ ಕಟ್ಟಿಕೊಂಡು ಹೋದ ಹಗ್ಗದ ಗಾಯ ಮಾಸಾಗಿದ ಮಾಸಿಯಾಗಿದ.
ಇನ್ನೂ ಹಾಗೆ ಇದೆಯಾ ಅಂತ ಕಾರಣ ಉಂಟು.
ಅದು ಯಾಕೆ? ಏನು?
ಇನ್ನು ನೋವುಂಟಂತ ಅವತ್ತು ನೀನು ಇವತ್ತು ನೀನು ಇಷ್ಟು ಮಾತನಾಡುವುದಕ್ಕೆ ಕಾರಣ ಪಾಂಡವರ ಕೊಡುಗೆ ಇದೆ ಅಂತ ಭಾವಿಸಿಕೊಳ್ಳಬೇಕು.
ಹ ಹ ಹೌದು.
ಅವತ್ತು ಚಿತ್ರಸೇನೆನ್ನುವಂಥ ಗಂಧರ್ವ ನಾಗಪಾಶೆಯಿಂದ ನಿನ್ನನ್ನು ಬಂಧಿಸಿಕೊಂಡು ಹೋಗುವ ಕಾಲಕ್ಕೆ ಇವತ್ತು ನನ್ನ ಜೊತೆಗೆ ಯಾರಿದ್ದಾರೆ ಅಂತ ಧೈರ್ಯದಲ್ಲಿ ನೀನು ಮಾತಾಡ್ತಾ ಇದ್ದೀಯೋ, ನಿನ್ನ ಮಿತ್ರನಾದಂತಹ ಕರ್ಣನೋ, ಇವರೆಲ್ಲ ಇಪ್ಪತ್ತೆಂಟು ಜನ ಸಹಿತ ವಿಕರ್ಣನ ರಥ ಹತ್ತಿ ಹಾರಿದವರಿದ್ದಾರೆ.
ಹ್ಮ್ ಹ ಹ ಹ ಹ್ಮ್ ಹ್ಮ್ ಹ್ಮ್
ಆ ಕಾಲಕ್ಕೆ ಚಿತ್ರಸೇನೆ ಎನ್ನುವಂಥ ಗಂಧರ್ವ ನಿನ್ನನ್ನು ಬಂಧಿಸಿಕೊಂಡು ಹೋಗುವ ಕಾಲಕ್ಕೆ ಭೀಮಾರ್ಜುನರೇ ಬಂದು ನಿನ್ನನ್ನು ಬಿಡಿಸಿಕೊಂಡು ಹೋದರು.
ಹ್ಮ್ ನಾನು ಹೇಳಿದ್ದೇನೋ ನಾನು ಹೇಳಿದ್ದೇನೋ ಬಿಡಿಸಲಿಕ್ಕೆ?
ಆ ಹೇಳಲಿಲ್ಲ. ನಿನ್ನ ಹೆಂಡತಿ ನಿನ್ನ ಹೆಂಡತಿ ಭಾನುಮತಿ ನಿನಗೆ ಹೆಂಡತಿ ಹೇಳಿದ್ದಾಗುದಿಲ್ವಾ?
ಹೆಣ್ ಹೆಂಡತಿ ಹೇಳಿರ್ಬೋದು, ನಾನು ಹೇಳಿದ್ದೇನೋ? ನೀನು ಹೆಂಡತಿ ಹೇಳಿದ್ದನ್ನು ನಾನು ಕೇಳ್ತೇನೆ ಅಂತ ಏನೂ ಇಲ್ಲ, ನಿನ್ನಾಗಲ್ಲ.
ಹಾ ಹಾ
ನಾನು ನಾನು ಹೆಂಡತಿ ಹೇಳಿದ್ದನ್ನು ಕೇಳ್ತೇನೆ ಅಂತ ಏನೂ ಇಲ್ಲ.
ನೀಗ ಯಾರು ಹೇಳಿದ್ ಕೇಳುದು?
ನಾನು ನಾನು ಹೇಳಿದ್ದನ್ನೇ ಕೇಳುದು, ನಾನು ಹೇಳಿದ್ದನ್ನೇ ಕೇಳುದು.
ನೀನು ಭೀಷ್ಮರು ಹೇಳಿದ್ ಕೇಳುವುದಿಲ್ಲ.
ಯಾ ಯಾ ನನಗೆ ಬೇಕಾದದ್ದನ್ನು ಹೇಳಿದರೆ ಮಾತ್ರ ನಾನು ಕೇಳುದು.
ಹಾಗಾದ್ರೆ ನಿನಗೆ ನ್ಯಾಯ ಆಗಬೇಕು ಅಂತಿಲ್ಲ.
ಈ ಇಲ್ಲಿ ಕೇಳು, ನನ್ನನ್ನು ಯಾಕೆ ಬಿಡಿಸಿದ್ದವರು?
ಹಾ ಯಾಕೆ?
ಧರ್ಮರಾಯ ಮ ಮ ಹೇಳುವುದಿಲ್ಲ ನಾನು, ಮತ್ತೆ ಆ ಶಬ್ದ ಬಂದರೆ ನನಗೆ ಮತ್ತೆ ತಡ್ಕೊಳ್ಳಿಕ್ಕಾಗುವುದಿಲ್ಲ.
ಹ್ಮ್ ಹ್ಮ್
ಅವ ಅವನ ತಮ್ಮಂದಿರು ಮಾಡಿದ ಪ್ರತಿಜ್ಞೆಯ ಕುರಿ ಬೇರೆಯವರಿಂದ ಕಡಿಯಲ್ಪಟ್ಟರೆ ಅವರಿಗೆ ಕಡಿಲಿಕ್ಕೆ ಮತ್ತೆ ಹರಿಕೆಗೆ ಜನ ಇಲ್ಲ.
ಹ್ಮ್ ಭೀಮ ಅದಕ್ಕಿಂತ ಮೊದಲು ಏನ್ ಹೇಳಿದ್ದಾನೆ ಗೊತ್ತುಂಟಾ?
ಅದಕ್ಕೆ ಆ ಗೊತ್ತುಂಟು, ಯಾರ್ಯಾರು ಮಾಡುವುದನ್ನು ನಾವು ಮಾಡುವುದನ್ನು ಯಾರ್ಯಾರು ಮಾಡಿದ್ರು ಸುಮ್ಮನೆ ಇರುವುದು.
ಆ ಮಾಡ್ಲಿ ಮಾಡ್ಲಿ ಅಂತ ಹೇಳಿದ್ದಾನೆ.
ಆದರೂ ಇವ ಯಾಕೆ ಬಿಡಿಸಿದ ಕೇಳಿದ್ರೆ ಇದೇ ನೋಡು, ಅವರು ಬಿಡಿಸಿ ಈಗಲೂ ಈಗಲೂ ಅವರ ಕಟಕಿಯಲ್ಲಿ ಆಡುವುದು.
ಯಾಕೆ? ಈ ಹಾ ಹಾ
ಅವ ಬಂಧಿಸಿದ್ದು ಈಗ ಒಂದು ಸುಹೃದಯತೆಯಿಂದ ಮಾತಾಡುವುದಿದ್ರೆ ಅದನ್ನು ಮಾತಾಡ್ಲಿಕ್ಕುಂಟಾ?
ಹಾ ನೀನು ಮಾಡಿದ್ದನ್ನು ನೆನೆಸಿಕೊಂಡ್ರೆ ನಿನ್ನನ್ನು ಬಿಡಿಸುವುದ, ನಿನ್ನ ಪ್ರಾಣ ಉಳಿಸುವುದ ಏನಾದ್ರೂ ಮಾಡುವುದಿತ್ತಾ?
ಆ ಆ
ಆರು ಸಹೃದಯರಾದಂತಹ ಪಾಂಡವರು ಬೇರೆಯವರಿಂದ ತೊಂದರೆಯಾದ ಕಾಲಕ್ಕೆ ನಾವು ನೂರ ಐದು ಮಂದಿ, ನಮ್ಮೊಳಗೆ ಸಂಘರ್ಷವಾದ ಕಾಲಕ್ಕೆ ನೂರು ಬೇರೆ ಐದು ಬೇರೆ ಅಂತ ನಿನ್ನ ಕುರಿತಾಗಿ ಕರುಣೆ ಒಡೆದು ಅವರು ನಿನ್ನ ಬಿಡಿಸಿದ್ದಾರೆ.
ಆ ಹ್ಮ್ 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 ಭೀಮ ಕೇಳಿದ್ದಾನಂತೆ ನನ್ನ ತೊಡೆ ಹೇಗುಂಟು ಅಂತ.
ತೊಡಗೆ ಕ್ಷೇಮವೇ
ಈಗ ನನ್ನ ತೊಡೆಗೆ ಕ್ಷೇಮ ಆದ್ರೆ ಅವನಿಗೇನು?
ಕೇಳಿದ್ದು
ಈಗ ಒಬ್ಬನನ್ನು ಕೇಳುವುದಾಗ ನಿಮ್ಮ ತೊಡೆ ಸರಿ ಉಂಟಾ ಅಂತ, ನಿಮ್ಮ ತಲೆ ಸರಿ ಉಂಟಾ ಅಂತ ಕೇಳಿದ್ರೆ ಸರಿ.
ಅಲ್ಲ, ಅವನ ಪ್ರ ಅವನ ಪ್ರತಿಜ್ಞೆ ನೆನಪು ಮಾಡಿಕೊಂಡದ್ದು.
ಆ, ಹಾಗಾದ್ರೆ ಅದೆಲ್ಲ ಉಂಟು.
ಉಂಟು ಉಂಟು.
ಈಗ ನಾನೊಬ್ಬ ಅಪರಾಧಿ ಅಂತ ತಿಳಿದರೆ ಅಪರಾಧಿ ಅಂತ ತಿಳಿದರೆ ಹೇಗಯ್ಯ ಮುಂದೆ ಬರುವುದು?
ಹಾ ಹಾ ಕಾರಣ ಉಂಟು.
ಏನು?
ಯಾಕೆ ಕೇಳಿದ್ರೆ, ಈಗ ನೀನು ಹೇಳಿದಾಗ ಭೀಮ ತೊಡೆಗೆ ಕ್ಷೇಮವೇ ಎಲ್ಲ ಕೇಳಿದ್ದು ಪ್ರತಿಜ್ಞೆ ಮಾಡಲಿಲ್ವಾ?
ಆ ಆ
ಎಲ್ಲರೂ ಪ್ರತಿಜ್ಞೆಯನ್ನ ಮಾಡಿದ್ದಾರೆ, ಆಯ್ತಾ?
ಆ ಆ
ಪ್ರತಿಜ್ಞೆ ಮಾಡಿದ ಪ್ರಕಾರವಾಗಿ ನೀನು ಒಪ್ಪಿ ಇನ್ನು ಮುಂದೆ ನೀನು ಸಂಧಾನಕ್ಕೆ ಒಪ್ತೀಯ ಅಂತಾದ್ರೆ ಒಪ್ಪವನ್ನು ಮನದಲ್ಲಿ ಇಟ್ಟುಕೊಂಡಿದ್ದಾರೆ, ನೀನು ಬಿಟ್ಟರು ಅವರು ಬಿಡುವುದಿಲ್ಲ ಅಂತ ನಿನ್ನ ಮಾತಿನ ಅರ್ಥವಾ?
ಆ ಆ ಆ ಹೌದು.
ಅವರು ಮರೀತಾರೆ. ಅವತ್ತು ಪ್ರತಿಜ್ಞೆ ಮಾಡಿದ್ದೌದು.
ಆ
ಪ್ರತಿಜ್ಞಾ ವಾಕ್ಯವನ್ನು ಸರಿ ನೀನು ಕೇಳಿರಬೇಕು ಅಂತ ಭಾವಿಸಿಕೊಳ್ತೇನೆ.
ಆ
ಅಹಂ ದುರ್ಯೋಧನಂ ಹಂತ ಕರ್ಣಂ ಹಂತ ಧನಂಜಯ ಶಕುನಿತಾಕ್ಷಕಿತವ ಸಹದೇವ ಅನಿಶ್ಯಾಮಿ.
ಆ ಆ ಹ್ಮ್ ಹ್ಮ್ ಆ ಯುದ್ಧವಾದರೆ
ಇದು ಯಾವಾಗ? ತನ್ನೋ ಯುದ್ಧ ಭವಿಷ್ಯತಿ ಸತ್ಯಂದೇವ ಕರಿಷ್ಯಾಮಿ.
ದೇವತೆಗಳು ನಡೆಸಲಿ. ಸರಿ.
ಯುದ್ಧವಾದರೆ ದೇವತೆಗಳನ್ನು ಇದನ್ನು ಸತ್ಯವಾಗಿಸಲಿ.
ಹ್ಮ್ ಸರಿ.
ಹೌದಾ?
ಆ
ನಾನು ದ್ರೌಪದಿಗೆ ಮಾತು ಕೊಟ್ಟದ ಹಾಗೆ ಪಾಂಡವರಾಡಿದಂಥ ಮಾತನ್ನ ಕೂದಲೆಳೆಯೂ ತಪ್ಪದ ಹಾಗೆ ನಾನು ನಡೆಸ್ತೇನೆ ಅಂತ ವನದಲ್ಲಿ ಮಾತು ಕೊಟ್ಟದ್ದು ಹೌದು.
ಆ ಈಗ ನಾನು ಭೀಮನಿಗೆ ವಿಷ ಹಾಕಿದ್ದು ಸರಿಯಾ?
ತಪ್ಪು.
ನಾನು ಅವರು ಇದ್ದ ಮನೆಗೆ ಬೆಂಕಿ ಕೊಡುವುದಕ್ಕೆ ಪ್ರಯತ್ನಿಸಿದ್ದು ಸರಿಯಾ?
ತಪ್ಪು.
ನಾನು ದ್ರೌಪದಿಯ ವಸ್ತ್ರಾಕ್ಷೇಪ ಮಾಡುವುದಕ್ಕೆ ಮುಂದಾದದ್ದು ಸರಿಯಾ?
ತಪ್ಪು.
ಪಾಂಡವರನ್ನು ಜೂತಮುಖದಲ್ಲಿ ಕೃತ್ರಿಮದಿಂದ ಸೋಲಿಸಿ ಅಟ್ಟಿದ್ದು ಸರಿಯಾ?
ತಪ್ಪು.
ಇದೆಲ್ಲ ಯಾವ ದೋಷವನ್ನು ಸೂಚಿಸ್ತದೆ?
ಯಾವ ದೋಷ?
ಆತ ತಾಯಿತನದ ದೋಷವನ್ನು ಸೂಚಿಸ್ತದೆ.
ಹೌದು.
ಈಗ ಶಾಸ್ತ್ರಗಾರನಾದ ನೀನು ಹೇಳು, ಹೌದಾ?
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿದ ನಾನು ಈಗ ಸರಿಯಾಗಬೇಕಾದ್ರೆ ಏನು ಕೊಡಬೇಕು?
ಹ್ಮ್ ಹ್ಮ್ ನೀ ಮಾಡಿದ ಅಪರಾಧವ, ಇದುವರೆಗೆ ನೀನು ಏನೇ ಅಪರಾಧವನ್ನು ಮಾಡಿದ್ರು ಧರ್ಮರಾಯ ಅದನ್ನು ಮರೆತು ಬಿಡುತ್ತಾನೆ, ಭೀಮನು ಕೂಡ ನೆನಪು ಬಿಡುತ್ತಾನೆ, ನಕುಲ ಸಹದೇವ ಅರ್ಜುನಾದಿಗಳು ಇದನ್ನು ಒಪ್ಪುತ್ತಾರೆ.
ನಾನು ಮಾಡಿದ ಅಪರಾಧವನ್ನು ಆ, ನೆನಪು ಬಿಡಬೇಕು, ಮರಿಬೇಕು ಅಂತಾದ್ರೆ ಏನಾಗಬೇಕು?
ನೀನೀಗ ದಾಯಭಾಗವನ್ನ ಕೊಡಬೇಕು,
ಈಗ ದಾಯ ಭಾಗವನ್ನು ನಾನು ಕೊಟ್ಟರೆ,
ಇದನ್ನು ಮರೀತಾರೆ,
ಈಗ ನಾನು ವಸ್ತ್ರಾಕ್ಷೇಪ ಮಾಡಿದ್ದಕ್ಕೆ ಪ್ರಾಯಶ್ಚಿತ ಇಲ್ಲ.
ಎಲ್ಲ ಮರೀತಾರೆ, ಯಾವುದು ಬೇಕಾದ್ರಾಗ್ಲಿ ಪ್ರಾಯಶ್ಚಿತ್ತ ಮಾಡಿಕೊಳ್ತಾರೆ, ಮರೀತಾರೆ,
ಈಗ ನಾನು ವಿಷ ಹಾಕಿದ್ದಕ್ಕೂ ಸುದ್ದಿ ಇಲ್ಲ.
ಎಲ್ಲವನ್ನು ಮರೀತಾರೆ. ಅದು ಅದು ಇದು ಅಂತೆಲ್ಲ ಅಷ್ಟು ನೀ ಮಾಡಿದ ಅಪರಾಧವನ್ನ ಅವರು ಕ್ಷಮಿಸುತ್ತಾರೆ.
ಒಟ್ಟು ಸಿಕ್ ಒಟ್ಟು ಈಗ ಅವರಿಂದ ನನಗೆ ಅನ್ಯಾಯ ಆಗಿದ್ರೆ ಆ
ಅಪ್ಪಿ ಅಪ್ಪಿ ತಪ್ಪಿ ಪಾಂಡವರಿಂದ ಅಪರಾಧ ಆದ್ರೆ, ಅಪ್ಪಿ ಅಪ್ಪಿ ತಪ್ಪಿ ಆದ್ರೆ ನೀ ಅದನ್ನು ಮರೆತು ಬಿಡಬೇಕು.
ಅದು ಅಪ್ಪಿತಪ್ಪಿ ಬೇಕು ಅಂತಲ್ಲ. ಆ ಈಗ ಅವರು ಕ್ಷಮಿಸುವುದು, ನಾನು ಮರೆಯುವುದು.
ಹೌದು ಹೌದು.
ಈ ಕ್ಷಮಿಸುವುದಕ್ಕೂ ಮರೆಯುವುದಕ್ಕೂ ವ್ಯತ್ಯಾಸ ಇಲ್ವಾ?
ಹೆಚ್ಚು ಈ ಕಡೆ ಉಂಟಲ್ಲ, ಆದ್ರಿಂದ ಅವರು ಕ್ಷಮಿಸುವುದು, ಕಡಿಮೆ ಆ ಕಡೆ ಉಂಟು, ಆದ್ರಿಂದ ಅವರು ಮರೆಯುವುದು.
ಅಲ್ಲ, ಈಗ ನನ್ನನ್ನು ಅವರು ಕ್ಷಮಿಸ್ತಾರೆ, ನಾನು ಅಪರಾಧಿ.
ಹೌದು. ಹ್ಮ್
ಅವರು ಏನೋ ಹೆಚ್ಚು ಕಡಿಮೆ ಮಾಡಿದರೆ ನಾನದನ್ನು ನೆನಪಿಟ್ಟುಕೊಳ್ಬಾರ್ದು.
ಮರೆತು ಬಿಡಬೇಕು,
ಇಷ್ಟಕ್ಕೂ ನಾನು ಭೂಮಿ ಕೊಟ್ಟರೆ.
ವ್ಯಾಜ್ಯವೇ ಇಲ್ಲ.
<laughs>